ನಾಯಕತ್ವ ಬದಲಾವಣೆಯ ವಿಚಾರ ಗೌಣವಾಯಿತು. ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತ ಹೇಳೋದ್ರ ಮೂಲಕ ಹೈಕಮಾಂಡ್ dkshivakumar ಅವರಿಗೆ ಸೆಡ್ಡು ಹೊಡೆದ ಮೇಲೆ ಎಲ್ಲವೂ ತಣ್ಣಗಾದಂತೆ ಭಾಸವಾಯಿತು. ಆದ್ರೆ ಈ general secretary state incharge Surjewala ಬಂದಾಗೆಲ್ಲ ಒಂದು ರೀತಿ ಬಿರುಗಾಳಿಯ ವಾತಾವರಣ. ಇವರು ಬಂದು ಹೋದ್ಮೇಲೆ ಒಂದು ಬಿರುಗಾಳಿ ಬೀಸುತ್ತೆ. ಆ ಬಿರುಗಾಳಿಯಲ್ಲಿ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲವೇನೋ ಅನ್ನೋ ತರದ ವಾತಾವರಣ ಸೃಷ್ಟಿಯಾಗುತ್ತೆ. ಒನ್ ಟು ಒನ್ ಶಾಸಕರ ಜೊತೆ ಮೀಟಿಂಗ್ ಮಾಡಿದಂತ surjewala ಇವಾಗ ಮಿನಿಸ್ಟರ್ಸ್ ಜೊತೆನೂ ಕೂಡ ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇರೋದು ಮತ್ತೆ ಮತ್ತೆ ಸಿದ್ದರಾಮಯ್ಯನವರಿಗೆ ತಮ್ಮ ಸಚಿವರುಗಳ ಮೇಲೆ ಹಿಡಿತ ಇಲ್ಲವೇನೋ, ಸಚಿವರುಗಳು ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ಸಿದ್ದರಾಮಯ್ಯನವರು ಈ ಮಂತ್ರಿಗಳನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿಲ್ಲವೇನೋ, ಮಂತ್ರಿಗಳು ತಮ್ಮಿಷ್ಟಕ್ಕೆ ಬಂದ ಹಾಗೆ ತಾವು ನಡೆದುಕೊಳ್ತಾ ಇರೋದು, ಶಾಸಕರು ಸಚಿವರುಗಳ ಮೇಲೆ ಆರೋಪ ಮಾಡ್ತಾ ಇರೋದು, ಈ ಪರಿಸ್ಥಿತಿಯನ್ನ ನಿಭಾಯಿಸುವಲ್ಲಿ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಫೇಲಿಯರ್ ಆಗಿದ್ದಾರೇನೋ. ಯಾಕೆಂದ್ರೆ ಸಚಿವರು ಅಂದ್ರೆ ಅದು ಸರ್ಕಾರ ಆಡಳಿತದ ಭಾಗವಾಗ್ತಾರೆ. ಹೀಗಾಗಿ ಸರ್ಕಾರದ ಹಿಡಿತ ಮುಖ್ಯಮಂತ್ರಿಗಳ ಕೈಯಲ್ಲಿ ಇಡ ಇರಬೇಕೇ ಹೊರತು ಒಬ್ಬ ಪಕ್ಷದ ಜನರಲ್ ಸೆಕ್ರೆಟರಿ ಕೈಯಲ್ಲಿ ಅಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ಮಾಡದೇ ಇರೋ ಕೆಲಸನ surjewala ಅವರು ಮಾಡಕ್ ಬಂದಿದ್ದಾರೆ ಅಂದಾಗ ಡೆಫಿನೆಟ್ಲಿ ಸಿದ್ದರಾಮಯ್ಯನವರಿಗೆ ಮತ್ತು ಸಿದ್ದರಾಮಯ್ಯನವರ ಆಪ್ತ ಬಣಕ್ಕೆ ಇರುಸು ಮುರುಸು ಉಂಟಾಗೋದು ಖಚಿತ. surjewala ಅವರು ಸಿದ್ದರಾಮಯ್ಯನವರು ಅಥವಾ ಹೈಕಮಾಂಡ್ ಪರವಾಗಿ ಬಂದಿದ್ದಾರಾ ಅಥವಾ ಸಿದ್ದರಾಮಯ್ಯನವರ ವಿರುದ್ಧ ಕೆಲಸ ಮಾಡಕ್ಕೆ ಬಂದಿದ್ದಾರಾ ಅನ್ನುವಂತ ಹೊಸ ಚರ್ಚೆ ಶುರುವಾಗಿದೆ. ಮತ್ತೊಂದು ಕಡೆ ಅಹಿಂದ ಸಲಹಾ ಮಂಡಳಿ, ಒಬಿಸಿ ಸಲಹಾ ಮಂಡಳಿ ಸಭೆ ಇವತ್ತು ನಾಳೆ ಇರಲಿದೆ ಬೆಂಗಳೂರಿನಲ್ಲಿ. ಸಿದ್ದರಾಮಯ್ಯನವರು ಅದರ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆ ಮೂಲಕ ಸಿದ್ದರಾಮಯ್ಯನವರ ಆ ಅಹಿಂದ ಅನ್ನುವಂಥ ಚರಿಷ್ಮಾ ಏನಿದೆ ಅದನ್ನ ಇಡೀ ಭಾರತದಾದ್ಯಂತ ಯೂಸ್ ಮಾಡ್ಕೊಳ್ಳೋಕೆ ಕಾಂಗ್ರೆಸ್ ರೆಡಿ ಆಗಿದೆಯಾ ಅನ್ನುವಂಥ ಹೊಸ ಚರ್ಚೆ ಶುರುವಾಗಿದೆ. ಇದು ಸಿದ್ದರಾಮಯ್ಯನವರಿಗೆ ಇನ್ನಷ್ಟು ಮನೋಸ್ಥೈರ್ಯವನ್ನ ತುಂಬಲಿದೆ ಅಂತ ಹೇಳ್ತಿದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರ ಅನುಪಸ್ಥಿತಿಯಲ್ಲಿ surjewala ಅವರು ಮಂತ್ರಿಗಳ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡೋದು, ಮತ್ತು ಒಂದು ಕಡೆ ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಬಿಸಿ ಸಲಹಾ ಮಂಡಳಿ ನಡೀತಾ ಇರೋದು. ಇವೆಲ್ಲ ಏನು ಅರ್ಥ ಆಗ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳುವನ್ನ ಪ್ರಯತ್ನವನ್ನ ಇವತ್ತಿನ ರಾ ಡಿಬೇಟ್ನಲ್ಲಿ ನಾವು ಮಾಡ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್ ಕೈ ತಪ್ಪಿದ ಹಿಡಿತ.